ಐ ಕೋಳಿ, ಹಾಂ, ಎಷ್ಟು ದೊಡ್ಡ ಕೋಳಿ! ಇದನ್ನು ಮಾರಿದ್ರೆ ಏನೂ ಇಲ್ಲ ಅಂದರು 800-600 ರೂಪಾಯಿ ಬರ್ತದೆ ಕೋಳಿ. ಹ್ಞೂ, ಏನು ಬೋಲ್ತೋಗ್ಬಿಟ್ಟದೆ NCM ಕೋಳಿ ಇದ್ದಂಗೆ ಅದಮ್ಮು. ಹ್ಞೂ, ಅದೇನು ಬಂತಿಲ್ಲ ನನ್ನ ಹತ್ರಕ್ಕ? ಓ, ಎಲ್ಲ ಮೇಯ್ಕೊಂಡು ಬಂದ್ಬಿಟ್ಟದೆ, ಮಾರ್ಬಿಡ್ಬೇಕು ಇವತ್ತು. ಅಮ್ಮ ಅಮ್ಮ, ಏನೇ? ಬಾಯ್ ಬಾಯ್ಲಿ, ಇವತ್ತು ಒಳ್ಳೆಯವ್ರ ಮಕ್ಕ ನೋಡಿದ್ಯಾ ಬಾ. ಇವತ್ತು ನಿಂಗೆ 700-800 ರೂಪಾಯಿ ದುಡ್ಡು ಬರ್ತದೆ ಬಾಮ. ಅದೆಲ್ಲಿಂದೆ? ಬಾ ಇಲ್ಲಿ ನೋಡ್, ಬಾ ಇಲ್ಲಿ. ಲೈ, ಎಲ್ಲಿಂದ ಇದು? ಯಾವ್ದಷ್ಟು ಕತೆ ಬಂದದ್ ನೋಡು, ನನ್ನ ತೊಡೆ ಮೇಲೆ ಕೂತ್ಕೊಂಡದೆ. ಲೇ, ಬಲ್ತೋಗ್ಬಿಟ್ಟಿದ್ದಂಗೆ ಅದಲ್ಲಿ. ಹ್ಞೂ, 700-800 ರೂಪಾಯಿ ಬರ್ತದೆ. ಲೇ, ಕೊಡು ಕೊಡು, ಆ ಬುಟ್ಟಿ ಕೆಳಗೆ ಹಾಕ್ತೀನಿ ಕೊಡೆ. ಇದು NCM ನೋಡ್ತು, ಬುಟ್ಟಿ ಕೆಳಗೆ ಹಾಕ್ಬಿಟ್ಟು ಸಾಯಂಕಾಲ ಹೊತ್ತು ಮುಳುಗ್ ಮೇಲೆ ಮಾರೋಣ. ಇವಾಗ ಕೊಟ್ಟರೆ ಇನ್ನೇನಿಲ್ಲ ಅಷ್ಟೇ, NCM ಬಾಯ್ ಬರ್ಕೊಂಬಿಡ್ತಾಳೆ. ಅದೇ ಅದೇ, ಬಾ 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 ಬಾ. ಇವಾಗ ತಾನೇ ಇಲ್ಲಿತ್ತು, ಅದೇ ತಗೊಬಿಡ್ತು. ಅಮ್ಮ, ಇಂದಮ್ಮ ಬರ್ತಾಳೆ ಬರ್ತಾಳೆ, ಹೋಗಮ್ಮ ಹೋಗಮ್ಮ. ಬಾ ಬಾ ಬಾ. ಏಯ್, ಯಾರು ಬಿಡೆ. ಬಾ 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 ಬಾ. ಆ ಎಮ್ಮೆ ಎತ್ಕೊಂಡ್ ಬರೋ ಪಟ್ಟಿಗೆ ಕೋಳಿ ಪತ್ತೆ ಇಲ್ಲ, ಅದೇನಾಗೋಗ್ಬಿಡ್ತು ಕೋಳಿ? ಲೇ, ಎಲ್ಲ ನಮ್ಮ ಕೋಳಿ ನೋಡ್ದೇನೆ ಮುಕ್ತ? ಹ್ಞೂ, ಇಲ್ಲ ಇತ್ತಮ್ಮ, ಅದು ಎತ್ತೋಗ್ಬಿಡ್ತಾರೇನೋ. ಲೇ ಲೇ ಗೀತಿ, ನಮ್ಮ ಕೋಳಿ ಬಂತೇನೆ. ಹಾಂ, ನಂಗೆ ಅದೇ ಪಂಗ, ಕೋಳಿಕ ಕುರಿಕ ಮ್ಯಾಕ ಎಲ್ಲ ಕಾವಲಿ ಕೂತ್ಕೊಂತೀನಿ ಇಲ್ಲಿ. ಹಾಂ, ನಮ್ಮನೆ ಬಕ್ಲಾಗ ನಾವು ಕೂತ್ಕೊಂಡಿದ್ರೆ ನಮ್ಮ ಕೋಳಿ ಹೋಯ್ತಾ ಅಂತ ಬಂದವಳೆ. ಏನೋ ನೆರೆವರಾಗಿದ್ದೀರಿ ನೋಡಿದ್ರೆ ಅಂತ ಕೇಳಿದ್ದೆ, ಅದು ತಪ್ಪೆ? ಅದೇನಮ್ಮ ಹಂಗೆ ಮಾತಾಡ್ತೀಯಾ? ಹಾಂ, ಮತ್ತೆ ನೀನು ಕೇಳ್ತಾ ಇರೋದು ಏ, ನನ್ನ ಮಗಳು ನಿನ್ ಕೋಳಿಂಕ ಕುರಿಗಿಂಕ ಕಾವಲವಳ ನೋಡ್ದ ಅಂತ ಕೇಳಿದ್ರೆ ನನ್ನ ಮಗನು ನಿಮ್ಮ ಮನೆ ಆಳ. ಸರಿ, ಈಗ ಇದ್ರು ಬಿಡು ಅಮ್ಮನು ಮಗಳು. ಹ್ಞೂ, ಕಂತಕ್ಕೆ ತಕ್ಕನದ್ ಬಂತೆ. ಲೇ, ನೀನು ದೂಸರಾ ಮಾತಾಡ್ಬೇಡ ನೀನು, ನಡಿ. ಓ, ಬಂದ್ಬಿಟ್ಟು ತಡಿ ಇಲ್ಲಿ ನಂದೆಲ್ಲಿಕ್ಲಿ ಅಂತ. ಏ ಮುಕ್ತ ಪುಟ್ಟಿ, ಕೋಳಿ ನೋಡ್ದಾ? ನಿಮ್ಮನೆಗದ? ಲೇ, ಅವಳು ಹೇಳ್ತಾಳೆ ಏನೋ ಎಳೆ ಮಗು, ಅವಳು ಮಾತು ಕೇಳಿ ನೀನು ನಿಮ್ಮನೆಗದ ಅಂತ ಕೇಳ್ತಾ ಇದೀಯಾ? ನಾವೇನು ಕೋಳಿ ತಿಂತೀರಾ? ಅದೇ ನಿಂಗೆ ತಿಳಿಯಲ್ಲ. ಎಲ್ಲ ಜಂಜವಾರಗಳು ಹಾಕೋರೆ, ಕೋಳಿ ತಿಂದೋರು ಯಾರು ಅಂದಂಗೆ ಆಯ್ತು ನಿನ್ ಕತೆ. ಲೇ, ಯಾವ ಕೋಳಿನೂ ಬರಿಲ್ಲ, ಯಾವ ಕೊಕ್ಕರೆನೂ ಬರಿಲ್ಲ, ನೀನು ಹೋಗು ಹೋಗು. ಬಾ ಬಾ ಬಾ. ಅಯ್ಯೋ, ಅವ್ರಿಗೆ ಬರಬಾರ್ದು, ಬಂದು ಹೊತ್ಕೊಂಡು ಹೋಗ ಹೋಗು. ಅವ್ರ ಮಕ್ಳಿಗೆ ಮುಚ್ಚೋಗ. ನೋಡ್ತೀನಿ, ಸಾಯಂಕಾಲ ಗಂಟೆ ನೋಡ್ತೀನಿ. ಕೋಳಿ ಏನೋ ನಮ್ಮ ಮನೆಗೆ ಬರಿಲ್ಲ ಅಂತಂದ್ರೆ ಅದೇ ಗಾಚಾರ. ಏನೇ ಉಸಿರು ಉಸಿರು ಬಂದದಂದ್ರೆ ವಾಂಚಕ್ಬಿಡ್ತೀನಿ. ಬಾಯಿ ಮುಚ್ಕೊಂಡಿರ್ಬೇಕು. ಹೆಂಗು ನಿಮ್ಮ ಅಪ್ಪನಿಲ್ಲ, ನಿಮ್ಮ ಅಮ್ಮನಿಲ್ಲ, ಆಸ್ಪತ್ರೆಗೆ ಹೋಗೋರೆ, ಬಾರ್ಸಾಕ್ಬಿಡ್ತೀನಿ. ಬಾಯಿ ಮುಚ್ಕೊಂಡಿರ್ಬೇಕಾ? ನಡಿಬೇಕ. ನೈ, ಏನು ಹೇಳ್ತಾರದ? ಏನು ಹೇಳ್ತಾ ಇರೋದ? ಅಮ್ಮ, ಇದೇ ಟೈಮ್ ಇವಳನ್ನ ಸರಿಯಾಗಿ ಎರಡು ಬಿಡ್ಬೇಕಮ್ಮ. ಹ್ಞೂ, ಸರಿಯಾಗಿ ಬಿಡಬೇಕು. ಹೆಂಗೋ ಅವಳಿಗೆ ಚೆನ್ನಾಗಿಲ್ಲ ಅಂತ ಅಣ್ಣ ಆಸ್ಪತ್ರೆಗೆ ಕರ್ಕೊಂಡೋಗೋನೆ, ಸರಿಯಾಗಿ ಬಿಡ್ಬೇಕು ನೋಡು. ಹಂಗೆಲ್ಲ ನಮ್ಮ ಅಡ್ಗಿದ್ದೆ ಬಾಯ್ ಮುಚ್ಚೆ. ಹ್ಞೂ, ಮಗು ಹುಷಾರು ಹುಷಾರು ಅಂತ ಹೇಳ್ಬಿಟ್ಟು ಹೋಗೋ ನಿಮ್ಮ ಅಣ್ಣ. ತಿರ್ಗೇನು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಇನ್ನೇನಿಲ್ಲ ಅಷ್ಟೇ, ಬಾಯ್ ಬಡ್ಕೊಂಡ್ಬಿಡ್ತಾನೆ, ಇಲ್ಲೇ ಸಾಯ್ಸಾಕ್ಬಿಡ್ತಾನೆ ನಿನ್ನನ್ನ. ಇಲ್ಲ ಸುಮ್ಮನಿರಮ್ಮ, ಇಲ್ಲ ಸುಮ್ಮನಿರು. ಲೈ, ಯಾವಳ ಯಾವಳೆ? ಲೇ ಮುಕ್ತಿ, ಬರ ಇಲ್ಲಿ.
ನೋಡ್ದೇನಮ್ಮ ಹೆಂಗೆ ಮಾತಾಡ್ತಾಳೆ? ಎಷ್ಟನಾಗಲಿ ನಮ್ಮ ವಂಶ ಅಲ್ಲ. ಹ್ಞೂ, ಗಡಿ ಮೀರ್ದಳು ಅವಳು. ನನ್ನಂಗೆ ಎರಡು ಗುಂಡಿಗೆ ಅವಳು ಕೊಟ್ಟಿರೋದು. ಇವಾಗ ನೋಡು, ಬಾರಿಸ್ತೀನಿ. ಏನೇ? ಯಾಕೆ? ಅದೇನು ಒಳಕೋದ್ಲು? ಅದೇನು ಬರ್ತೀನಿ ಇರು ಅಂದ್ಬಿಟ್ಟು. ಏನಮ್ಮ ಅವಳ್ಕ ನಿಂಕ ನ್ಯಾಸ್ತ? ಅದೇನೋ ಅವಳೇ ಹೇಳ್ಬಿಟ್ಟು ಆತವಳೆ, ತಡಿ ಬರ್ಲಿ. ಅಲ್ಲೇ ಸೂಪನಾಥ ಮುಂಡಿಗಳ್ರ, ಕೋಳಿನ ಎತ್ಕೊಂಡ್ಬಂದು ಮನೆಗೆ ಮುಚ್ಚಿಕ್ಬಿಟ್ಟು ಇಲ್ಲ ಅಂತ ಹೇಳ್ತಾ ಇದ್ದೀರಾ? ಹಾ ಮೋ, ಅದ್ಯಾವಾಗ ಒಳಗೆ ಬಂದು ಸೇರ್ಕೊಂಬಿಟ್ಟದಮ್ಮೋ? ಏ ಮುಕ್ತಿ, ಒಳಗೆ ಬಂದು ಸೇರ್ಕೊಂಡಿದ್ದೇನೆ. ಕೇಳಿಸ್ಕೊಂಡ್ರೇನೆ? ಕೇಳಿಸ್ಕೊಂಡ್ರಾ ಗೀತಿ? ಇಲ್ಲ ದೊಡ್ಡ ಕಾಲ ಮುಂಡೆ, ಅದಕ್ಕೆಲ್ಲ ಅವ್ನು ನಿನ್ನ ಉಗಿದು ಚಪ್ಪಲಾಗ ಹಾಕಿ ಕಳ್ಸಿರೋದು. ಹ್ಞೂ, ಸೂಪನಾಥ ಮುಂಡಿಗ್ರ, ಏನು ಮಾನ ಮರ್ಯಾದಿನೇ? ದೊಡ್ಡದಾಗಿ ಒಳ್ಳೆ ಸೀರೆ ಉಟ್ಕೊಂಡು ಮೈಗೆ ತುಂಬ ಒಡವೆ ಹಾಕಂತೀರಿ, ಕಿತ್ತೋದ್ ಕೆಲಸ ಮಾಡ್ತೀರಾ? ಮನೆ ಮುಂದೆ ಬೃಂದಾವನ ಮಾಡೋದು ಅಲ್ಕಟ್ ಕೆಲಸ. ಅಯ್ಯ, ನಿಮ್ ಕಿತ್ತೋದ್ ಮಕ್ಕಷ್ಟು ಬೆಂಕಿ ಹಾಕ್ತಿ ಹೇಳು. ಥೂ, ಇಂಥ ದೊಡ್ಡ ದರಿದ್ರ ಮುಂಡಿಗಳು ನಾವೆಲ್ಲೂ ಕಾಣಿಲ್ಲಮ್ಮ. ಅಲ್ಲ, ಏನಕ್ಕೆ ಈ ದುರ್ಬುದ್ಧಿ ಕಲ್ತಿದ್ಯಾ? ಅದಕ್ಕೆ ದೇವರು ನಿಂಗೆ ಮಕ್ಕಳು ಕೊಟ್ಟಿಲ್ಲ, ಈ ಕಳಬುದ್ಧಿ ಕಲ್ತಿರೋದಕ್ಕೆ. ನೆರೆವರ ಇಂಥ ಜನ ಇದ್ದು ಬಿಟ್ರೆ ಉದ್ಧಾರ ನಮ್ಮಂಥವ್ರು. ಅಲ್ಲ, ಏನು ಅರಿದ ಎಳೆ ಕಂದಂತಿರೋ ನಿಯತ್ತು ನಿಮ್ಗಿಲ್ಲಲ್ರೇ? ಥೂ, ಏನನ ಬರಬಾರ್ದು ಬಂದು ಓದ್ಕೊಂಡು ಹೋಗ, ಚಾಪೆ ಸುತ್ಕೊಂಡು ಹೋಗ, ಕರಿನಾಗ್ರೋ ಕಚ್ಚ. ನನ್ನ ಕೋಳಿ ಮುಚ್ಚಿಕೊಂಡಿದ್ರಲ್ಲ ಚಿತ್ರಂಗಿಗ್ರ ನೀವು. ಯಾವಾಗ ನಿಮ್ಗೆ ಕರಿನಾಗ್ರೋ ಕಚ್ಚೋದು? ನಿಮ್ಗೆ ಬರಬಾರ್ದು ಹೋಗ ಯಾವಾಗ ಬರೋದು? ನಿಮ್ಮ ಎದುರು ಬಿತ್ತು ಹೋಗ. ನೀತಿ ನೀತಿ ಮಾತಾಡ್ತಾರೆ, ಬಾಯ್ ಬಿಟ್ರೆ ಸಾಕು ನೀತಾಸ ಹಾಡುಗಳು ಸಾಧ್ಯವಿಲ್ಲ. ಎಳೆ ಕಂದನ್ಕಿರು ಬುದ್ಧಿ ಇಲ್ಲ ನಿಮ್ಗೆ. ಕಾಲ್ ಕೆಳಗೆ ನುಗ್ರಿ. ಅದಕ್ಕೆಲ್ಲ ಗೀತೆಯ ನಿನ್ನ ಹತ್ರ ಈ ಬುದ್ಧಿ ಇರೋದಕ್ಕೆ ಆ ಭಗವಂತ ನಿಂಗೆ ಒಂದು ಫಲ ಕೊಟ್ಟಿಲ್ಲ. ಇಂಥ ದುರ್ಬುದ್ಧಿ ಇದ್ರೆ ಎಲ್ಲಿ ಕೊಡ್ತಾನೆ ಫಲ? ಅದಕ್ಕೆ ಅವನು ಉಗಿದು ಉಪ್ಪು ಹಾಕಿ ನಿನ್ನ ದೂರ ಹಾಕಿರೋದು. ಸರಿಯಾಗಿ ಮಾಡೋನ್ ಬಿಡು ದೇವರು. ಅದೇನಂತ ಇದ್ದೀರಮ್ಮ ನೀವು? ಹೆಂಗಸ್ರ ನೀವು, ಎಮ್ಮಾರಿಗೆ ನೀವು. ಅಯ್ಯ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಇಕ್ತ ಹೇಳು. ನಿಮ್ಮ ಮಕ್ಕಳು ಮುಚ್ಚೋಗ. ಇನ್ನೇನು ಇಕ್ಕಲ್ಲ, ಒಂದು ಪಾರ್ಕೆ ಇಕ್ಕಲ್ಲ, ಒಂದು ಶೆಂಬಿಕ್ಕಲ್ಲ, ಒಂದು ಮರ ಇಕ್ಕಲ್ಲ ಈಚೆ. ಎಲ್ಲ ಎತ್ತಿ ಒಳಕಾಕಂತೀನಿ. ಇಂಥ ಕಳ್ಳಮುಂಡಿಗಳಿದ್ರೆ ಏನಂತೆ? ಓಹೋ, ಸಾಧ್ಯವಿಲ್ಲ. ಒಳ್ಳೆ ಸೀರೆಗಳು ಉಟ್ಕೊಳ್ಳೋದು, ಮೈ ತುಂಬ ಒಡಗ್ಲು ಹಾಕೊಳ್ಳೋದು, ಮಾಡೋದು ಅದ್ರ ಕಳ್ತನ ಕೆಲಸ. ಎಲ್ಲ ನೋಡ್ಕೊಳ್ಳಿ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಇಲ್ಲ ಅಂದಿದ್ರೆ ಇಬ್ಬರಿಗೂ ಕೂದ್ಲಿಕ್ಕಂತ ತರ್ದಾಕ್ಬಿಡ್ತಾ ಇದ್ನಿ. ಕಿತ್ತೋದ್ ನನ್ನ ಸೊತ್ತಿಗ್ಲು. ಈ ಮುಂಡಿಗ್ಲಿಗೆ ಏನು ಬಂದಿಲ್ಲ. ಎಂಥದ್ದವ್ರಿಗೂ ಸಾವು ಬರ್ತದೆ, ಈ ಮುಂಡಿಗ್ಲಿಗೆ ಬಂದಿಲ್ಲ ಸಾವು. ಇವ್ರೆಗ್ರು ಬಿಟ್ಟೋಗ, ಇವ್ರಿಗೆ ಬರಬಾರ್ದು ಬಂದು ಹೋಗ.
ಇವ್ರ ಬಾಯಿ ಬಿತ್ತು ಹೋಗ, ಇವ್ರ ಬಾಯಿಗೆ ಮಣ್ಣಾಕ. ಅಬ್ಬಬ್ಬ, ಅಕ್ಕಪಕ್ಕದಾಗಿಂತ ಜನಗಳಿದ್ರೆ ನಮ್ಮಂಥವ್ರು ಉದ್ಧಾರನೆ. ಕೋಳಿನ ಬಿಡಲ್ಲಲ್ಲಮ್ಮ. ತಿರುಗಿ ನೋಡಿದ್ರೆ ನಾವು ತಿನ್ನಲ್ಲ ತಿನ್ನಲ್ಲ ಅಂತಾರೆ. ಕೋಳಿನ ಮುಚ್ಕೊಂಬೇಕಾಗಿತ್ತು ಇವ್ರ. ಅಯ್ಯೋ ನಿನ್ನ ಮಗ ಮುಚ್ಚೋಗ. ಆ ಮಗುನ ಗದ್ರಕೊಂಡಿದ್ದೀರ, ಬಾಯಿ ಮುಚ್ಕೊಂಡು ಕೂತಿದ್ರೆ ನಿಂಗೆ ಏನೇ ಆಗೋದು? ಅದು ಒಳಕ್ಕೆ ಹೋಗಿ ಬರ್ತೀನಿ ಅಂತಂದ್ರೆ ಏನೋ ಒಂದೊಂದು ಕಿತಾಪತಿ ಮಾಡ್ತದೆ. ಅದೇನು ಕಮ್ಮಿ ಆದ ಮಗು ಅಲ್ಲ ಅದು. ಹಾಂ, ಅಯ್ಯಪ್ಪ, ನಮ್ಮನೆಗೂ ಒಂದು ಮಗುವಿತ್ತಮ್ಮ. ಇಂತಹ ಪುಟಿಂಗ್ ನಾನೆಲ್ಲೂ ನೋಡಿಲ್ಲಮ್ಮ. ಇದೇನು ಮಗುವ ಇಲ್ಲ ರಾಕ್ಷಸಿನ? ಕೌ ಅಕ್ಕ, ಬಾಕ ಇಲ್ಲೇ ನೋಡಕ್ಕ. ಏಮನ್ ಬಂಗಾರಮ್ಮನ, ಆ ಬಂಗಾರಮ್ಮನ ಮಗಳ ಗೀತೆ ಗಂಡನ್ ಬಿಟ್ಬಿಟ್ಟು ಬಂದವಳು ನೋಡ. ಸೌತಿ ಕೋಳಿ ಎತ್ಕೊಂಡು ಮುಚ್ಚಿಕೊಂಬಿಟ್ಟವಳಕೋ. ಹ್ಞೂ, ನಾನು ಎಲ್ಲೆಲ್ಲ ಹುಡುಕ್ತಾ ಇದ್ದೀನಿ. ಆ ಗಂಗನ ಮಗಳು, ಆ ಮಗು ಎಳೆ ಮಗು ಮುಕ್ತ, ಅವಳು ತಂದು ಕೊಟ್ಟವಳೆ ಒಳಗೆ ಮುಚ್ಚಿಕಿರೋ ಕೋಳಿನ. ಎಂತ ನನ್ನ ಸೌತಿಗ್ಲಕ್ಕ. ಅಯ್ಯಪ್ಪ, ನಾನೆಲ್ಲೂ ಕಣಮ್ಮ ಇಂಥ ಹೆಂಗ್ಸ್ರನ್ನ. ಹ್ಞೂ, ನೋಡಕ್ಕ ತೊಳಕ್ ಬಳಕು ಮಾಡೋದು ನೋಡಿದ್ರೆ ಕಚ್ಚಡ ಕೆಲಸ. ಹೇಳು ಕೌ ಕೌ ಅಕ್ಕ ಬಾಯ್ ನೀನ. ಅಲ್ಲಕ್ಕ, ಆ ಬಂಗಾರಮ್ಮನ ಮಗಳು ಕೋಳಿ ಮುಚ್ಚಿಕೊಂಬಿಟ್ಟವ್ರಕ್ಕೋ ಸುಗ್ನ ತಿಗ್ಲು. ಅಯ್ಯೋ ಭಗವಂತ, ಅಯ್ಯಪ್ಪ, ನಾನೆಲ್ಲೂ ಕಾಣಮ್ಮ. ಅಯ್ಯಯ್ಯೋ, ಎನ್ಸಿ ಏನೇ ಹೋಗೋರ್ಕೊ ಬರೋರ್ಕೆಲ್ಲ ಹೇಳ್ತಾಳೆ, ನಿನ್ನ ಮಗ ಮುಚ್ಚೋಗ ಅವಳ ಸುದ್ದಿ ಯಾಕೆ ಹೋಗಿದ್ ನೀನು? ಕೌ ಅಕ್ಕ, ಕೌ ಭವನಕ್ಕ, ಏನೇ ಅನ್ಸಿಯಾ ಬೈಲೆ? ಅಯ್ಯೋ, ಆ ಅಮ್ಮನ್ ಕೇಳ್ತಾವಳೆ ಗೌರ್ನೆಂಟ್ರಗ್ಲೇ. ಏನೇ ಅಲ್ಲಕ್ಕ, ಬಂಗಾರಮ್ಮನವಳಲ್ಲ ಅವಳ ಮಗಳು ಅವಳು. ಹಾಂ, ತಿರ್ಗಿ ನೋಡಿದ್ರೆ ನೀವೆಲ್ಲ ಕೋಳಿ ತಿನ್ನಲ್ಲ ತಿನ್ನಲ್ಲ ಅಂತೀರಿ. ತಕೊಂಡೋಗ್ಬಿಟ್ಟು ಒಳಗೆ ಕೋಳಿ ಮುಚ್ಚಿಕೊಂಬಿಟ್ಟವಳಕ್ಕೋ. ನಾನು ಇಲ್ಲೆಲ್ಲ ಹುಡುಕ್ತಾ ಇದ್ದೀನಿ ಕೋಳಿನ. ಹಾಂ, ಪತ್ತೆನೇ ಇಲ್ಲ ಕೋಳಿ. ಆಮೇಕ ಗಂಗನ ಮಗಳು, ಆ ಚಿಕ್ಕ ಮಗುವ ಎತ್ಕೊಂಬಂದು ಕೊಡ್ತು ಇಂದಮ್ಮ ಅಂತ ಅಂದ್ಬಿಟ್ಟು. ನಂಗೆ ಬಲಿ ಗಾಬರಿ ಆಗೋಗ್ಬಿಡ್ತಮ್ಮ. ಇದೇ ನಮ್ಮ ಕೋಳಿ ತಿನ್ನಲ್ಲ ತಿನ್ನಲ್ಲ ಅಂತಾರೆ, ಈ ಮುಂಡಿಗಳಲ್ಲಿ ಮುಚ್ಚಿಕೊಂಡು ತಿಂತಾರೆ ಅಂತ. ಇನ್ನು ಅದೇನೇನು ತಿಂತಾಳೋ ಏನೋಕೋ. ನೀವು ಅವರೆಲ್ಲ ಒಂದೇ ಗುಂಪಲ್ಲ? ಹ್ಞೂ, ನಾವು ಸತ್ರ ಅವ್ರಿಗೆ ಮುಟ್ಟು, ಅವ್ರ ಸತ್ರ ನಮಗೆ ಮುಟ್ಟು, ನಮ್ಮ ಗುಂಪೆ ಅಲ್ಲ ಬಂಗಾರಿ. ಅಯ್ಯಪ್ಪ, ಅದೇನಮ್ಮ ಹಂಗಾದ್ರೆ ಕದ್ದು ಮುಚ್ಚಿ ಈ ಕೋಳಿ ಕುರಿ ಎಲ್ಲ ತಂದು ತಿಂತಾರೋ ಏನು ಕತೆನೋಕೋ. ಅಯ್ಯಪ್ಪ, ಥೂ, ಅದಕ್ಕೆ ಯಾಕೋ ಈ ರೇಟ್ಗಳಾಗಿರೋದು? ಹಾಂ, ಹಂಗಂತೀಯನೇ ತಿಂತಾರಂತೀಯಾ? ತಿಂದಿರನೇ ಕೋಳಿ ಮುಚ್ಚಿಕೊಂಡವ್ರೇನಕ್ಕೋ? ನೀನಂತ ಮಾತಾಡ್ತೀಯಾ? ಹಾಂ, ನೀನು ಕೋಳಿ ಮಟ್ಟಿಗೆಲ್ಲ ತಿನ್ಬೋದಮ್ಮ. ಓ, ಇವಾಗ ನಂಗೆ ಗ್ಯಾರಂಟಿ ಆಯ್ತು ನೋಡು. ಯಾವಾಗ ಪುಕ್ಕುಗಳು ಅವ್ರ ಮನೆ ಹತ್ರ ಉದ್ರಿರೋವ, ಹಂಗಾದ್ರೆ ಇವ್ರು ಕೋಳಿ ಕುರಿ ಎಲ್ಲ ತಿಂತಾರೆ ಅಂತ. ಅಯ್ಯಯ್ಯೋ, ಇದೇನು ಹಿಂಗಂತ ಇದೆಯಾ? ಮತ್ತೆ ನಮ್ಮ ಮನೆ ಕೋಳಿ ಅವ್ರ ಮನೆಗೆ ಹೋಗೋದು ಏನದೆ? ಏನು ಕೆಲಸ ಹೇಳು? ಹಾಂ, ಒಳಗಿಂದ ಆ ಮಗು ಎತ್ಕೊಂಬಂದು ಕೊಡ್ತು ನೋಡ್ದೇನಕ್ಕ ಎಂಥ ಜನಗಳವ್ರೆ. ಅಯ್ಯೋ ಗೀತೆ, ನೀನು ಬಾಯ್ಕ ಮುನ್ನಾಕ ಎಂಥ ಕೆಲಸ ಮಾಡ್ಬಿಟ್ಟೆ. ಅದು ನೋಡೆ, ಆ ಭವಾನಿ ಕೇಳ್ತಾ ಇರೋದು, ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಯ್ತಲ್ಲೇ. ಯಾವತ್ತು ಕೋಳಿ ಕುರಿ ತಿಂದಿಲ್ಲ ದೇವ್ರ ಸದ್ಕ. ಬೇಕಾದ್ರೆ ನಾನು ನಾಲ್ಕೆ ಸುಟ್ಕೊಂಡ್ಬಿಡ್ತೀನಿ. ಅವು ತಿಂದಿಲ್ಲಲ್ಲ ಯಾವತ್ತು ಕೋಳಿ ಕುರಿನ. ಅಯ್ಯೋ ಭಗವಂತ, ಮಾನ ಮರ್ಯಾದೆ ತೆಗೆದ್ಬಿಟ್ಟಲ್ಲೇ. ಅಮ್ಮ, ಈ ಪೀಡೆ ಇಂಥ ಕೆಲಸ ಮಾಡ್ತದೆ ಅಂತ ನಾನು ಅನ್ಕೊಂಡಿರಲಿಲ್ಲ ಅಮ್ಮ. ನಾನಿನ್ನ ನಮ್ಮ ಮನೆಗಳಾಗ ಏನನ್ನ ಕಾರ್ಯ ಆದ್ರೆ ನಾನು ಕೂಗಲ್ಲಮ್ಮ ಆ ಬಂಗಾರಿನ. ಅಯ್ಯಪ್ಪ, ಹ್ಞೂ, ಅದು ಇದು ಅಡುಗೆ ಮಾಡ್ಬೇಕಾರೆ, ಪೂಜೆ ಮಾಡ್ಬೇಕಾರೆ, ಆ ದೇವ್ರ ಸಾಮಾನು ತೊಳ್ಕೊಳೋದು, ಅದು ಕೃಷ್ಣ ಕುಂಕುಮ ಇಕ್ಕೋದು ಎಲ್ಲ ಮಾಡ್ಸ್ಕೊಂತ ಇದ್ನೆ. ನಾನಿನ್ನು ಅವಳನ್ನೇನು ಕುಕ್ಕುಗಲ್ಲಮ್ಮ, ಏನು ಕುಕ್ಕುಗಲ್ಲ. ಅವಳು ನೋಡಕ್ಕೋ ಗಂಡನ್ ಬಿಟ್ಬಿಟ್ಟು ಬಂದವಳೆ. ಹ್ಞೂ, ಮಕ್ಕಳಿಲ್ಲ ಮರಿ ಇಲ್ಲ, ಗಂಡನ್ ಬಿಟ್ಬಿಟ್ಟು ಬಂದವಳೆ. ಅವನಿ ನನ್ನ ಮದುವೆ ಆಗೋನಂತೆ. ಆ ಮಗುನ ಸಾಯ್ಸಕ್ಕೆ ಹೋಗಿದ್ಲಂತೆ ಇವಳು.
ಅದಕ್ಕೆ ಅವರು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ ಅಂತ ಓಡ್ ಬಂದಿರೋದಿಲ್ಲಕ್ಕ. ಓ ಹೌದೇನು? ಹ್ಞೂ, ಅದೇ ನಿಂಗೆ ತಿಳಿದೇನು? ಅಮ್ಮ ನೋಡಮ್ಮ ಹೆಂಗೆ ಹೇಳ್ತಾವಳೆ ಅಮ್ಮ. ಸರಮ್ಮ, ಸರಿ ಸರಿ, ಹ್ಞೂ ಸರಿ ಬಿಡು. ಇನ್ನು ನೀವೆಲ್ಲ ತಿನ್ನೋದು ಕಳ್ಕೊಂಡ್ಮೇಲೆ ಇನ್ನೇನು ಕತೆ ಬಿಡು. ಅಯ್ಯೋ ಗೀತೆ, ಎಂತ ಕೆಲಸ ಮಾಡ್ಬಿಟ್ಟೆ? ಬಾಯಿ ಮುಚ್ಕೊಂಡು ಅಲ್ಲಿ ಕೂತ್ಕೊಳ್ಳೋಣಕ್ಕಾಗಿರ್ಲಿಲ್ಲೇನೆ? ಆ ಮಗು ಏನೇನೋ ಮಾಡ್ಕೊಂಡ್ಲಿ. ಇವಾಗ ನೋಡ್ದೇನೆ, ಆ ನೀನು ಒಂದೇಟು ಹೊಡಿಬೇಕು ಅಂತ ಹಂಗಂದೆ. ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಾಕುತ್ತಲ್ಲ ಈ ಪಿಳ್ಳೆ. ಅಮ್ಮ, ಈ ಚೋಟ್ ಮೆಣಸಿನ್ಕಾಯಿ ಇಂಥದ್ದು ಅಂತ ನಾನು ಅನ್ಕೊಂಡಿರಲಿಲ್ಲ ಅಮ್ಮ. ಓ ಏನಮ್ಮ ಬಂಗಾರಮ್ಮ, ಆಯ್ತಾ ಅಡುಗೆ? ಅಕ್ಕ ಬಾಕ, ಕಾಫಿ ಕುಡಿ ಅಂತೆ. ಅಯ್ಯಪ್ಪ ಬೇಡಮ್ಮ, ಬೇಡ ಬೇಡ, ಕುಡೀರಿ, ಮಾಡ್ಕೊಂಡು ಕುಡೀರಿ. ನಾನು ಮನ್ಕೋಗಿ ಮಾಡ್ಕೊಂಡು ಕುಡಿತೀನಿ. ಅದ್ಯಾಕಕ್ಕ ಹಂಗಂತ ಇದೆಯಾ? ಅಯ್ಯೇನಿಲ್ಲ, ಏನೋ ಕುರಿ ಕೋಳಿ ವಾಸನೆ ಬರ್ತಾ ಇದ್ದಂಗದೆ ನಿಮ್ಮ ಮನೆಗ. ಅಯ್ಯೋ ಅಕ್ಕ, ದೇವ್ರ ಸತ್ಗೆ ಇಲ್ಲಕ್ಕೋ, ದೇವ್ರ ಸತ್ಗೆ ಇಲ್ಲ, ನಾವೇನ್ ಕಕ್ಕ ತಿನ್ನೋಣ? ಏನಕ್ಕ ಈ ಕಡೆಗೆ ಬಂದಿದ್ಯಾ? ನಾಳೆ ನಮ್ಮ ಮನೆಗೆ ಸತ್ಯನಾರಾಯಣ ಪೂಜೆ ಇತ್ತು, ಈ ಬೈಟ್ಲಿ ಮನೆಗಳವ್ರಿಗೆಲ್ಲ ಹೇಳೋಣ ಅಂತ ಬನ್ನಿ. ಓ ಹೌದಾ, ನಾಳೆ ಬೆಳಗ್ಗೆನೆ ಬಂದ್ಬಿಡ್ತೀರಕ್ಕ? ನಾನು ನನ್ನ ಮಗಳು. ಬೇಡ ಬೇಡ ಬಿಡು, ಬೇಡ, ನಾನೇನು ಹೇಳಕ್ ಬರಿಲ್ಲ ನಿಮ್ಕ. ಸುಮ್ಮನೆ ಈಚೆ ನಿಂತಿತ್ತಲ್ಲ ಅದಕ್ಕೆ ಬನ್ನಿ ಅಷ್ಟೇ. ಏನು ಬೇಡ ಬಿಡು, ಚಿಕ್ಕದಾಗಿ ಮನೆ ಮಂದಿಗೆ ಅಷ್ಟೇ ಮಾಡ್ಕೊಂಡಿರೋದು ನಾವು ಪೂಜೆ, ಬೇರೆಯವ್ರು ಯಾರು ಬರಲ್ಲ. ಮುಗೀತು ಬಿಡೆ, ಮುಗೀತು ನಮ್ಮ ಕತೆ. ಮಹಾತಾಯಿ ನಮ್ಮಮ್ಮ, ಅಯ್ಯೋ ಭಗವಂತ, ಅತ್ತೆ ಉಟ್ಕೊಂಡ್ಬಿಟ್ಟಿದ್ಯಲ್ಲೇನಕ್ಕ. ಮುಂದುವರಿಯುವುದು.